ಹಾಯ್ ಎಲ್ಲರಿಗೂ ನಮಸ್ಕಾರ, ರಾರು ಚಾನಲ್ಗೆ ಸ್ವಾಗತ. Drusti bottu ಧಾರಾವಾಹಿ ಕನ್ನಡ ಕಿರುತೆರೆಯಲ್ಲಿ ಪ್ರೇಕ್ಷಕರನ್ನು ರಂಜಿಸುತ್ತಿದೆ. ದಿನದಿಂದ ದಿನಕ್ಕೆ ಹಲವು ಟ್ವಿಸ್ಟ್ಗಳೊಂದಿಗೆ ಈ ಧಾರಾವಾಹಿ ಮೂಡಿ ಬರುತ್ತಿದೆ. ಸೀರಿಯಲ್ನ ಪಾತ್ರಗಳು ಕೂಡ ವೀಕ್ಷಕರಿಗೆ ಹೆಚ್ಚು ಕನೆಕ್ಟ್ ಆಗಿವೆ. ಈ ಧಾರಾವಾಹಿಯಲ್ಲಿ ಮುಖ್ಯ ಪಾತ್ರ ದೃಷ್ಟಿಯಾಗಿ Arpitha mohite ಕಾಣಿಸಿಕೊಂಡಿದ್ದಾರೆ. ನಾಯಕ ನಟನಾಗಿ ಅಗ್ನಿಸಾಕ್ಷಿ ಧಾರಾವಾಹಿ ಖ್ಯಾತಿಯ ನಟ ವಿಜಯ್ ಸೂರ್ಯ ಅವರು ನಟಿಸುತ್ತಿದ್ದಾರೆ. ತಮ್ಮ ಪಾತ್ರ ಮತ್ತು ಹಿನ್ನೆಲೆಯ ಬಗ್ಗೆ ಹಲವು ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ನಟಿ Arpitha mohite ಅವರು ಸಂದರ್ಶನವೊಂದರಲ್ಲಿ ಹಂಚಿಕೊಂಡಿದ್ದಾರೆ. ಈ ವೇಳೆ ಪಾತ್ರದ ಬಗ್ಗೆ ಮಾತನಾಡಿ, ನನಗೆ ತುಂಬಾ ಖುಷಿಯಾಗಿದೆ. ಎಲ್ಲ ಪಾತ್ರಗಳಿಗಿಂತ ವಿಭಿನ್ನ ಪಾತ್ರ ಇದು. ನಟನೆಗೆ ಪ್ರಾಮುಖ್ಯತೆ ಸಿಗುತ್ತಿದೆ ಮತ್ತು ಈ ಪ್ರಾಜೆಕ್ಟ್ ಕಿರುತೆರೆಯಲ್ಲಿ ಒಂದು ಪ್ರಯೋಗ ಅಂತ ಹೇಳ್ಬೋದು. ನನ್ನ ಮೇಕಪ್ಗಿಂತಲೂ ಪಾತ್ರವನ್ನು ಜನ ಸ್ವೀಕರಿಸುತ್ತಿದ್ದಾರೆ. ಡಾರ್ಕ್ ಮೇಕಪ್ನಲ್ಲಿಯೂ ಚೆನ್ನಾಗಿ ಕಾಣಿಸುತ್ತಿದ್ದೀರಾ ಅಂತೆಲ್ಲ ಕೆಲವರು ಹೇಳ್ತಾರೆ. ಹಾಗಾಗಿ ನನ್ನ ಪಾತ್ರದ ಬಗ್ಗೆ ತುಂಬಾ ಖುಷಿಯಾಗುತ್ತದೆ ಎಂದು Arpitha mohite ಅವರು ಹೇಳಿಕೊಂಡಿದ್ದಾರೆ. Arpitha mohite ಅವರು Drusti bottu ಧಾರಾವಾಹಿಗೆ ಹೇಗೆ ಆಯ್ಕೆ ಆದ್ರು ಅಂತ ಹೇಳಿಕೊಂಡಿದ್ದಾರೆ. ಕಾಲೇಜು ಮುಗಿಸಿ ನಾನು ಮೇಕಪ್ ಆರ್ಟಿಸ್ಟ್ ಆಗಿ ಕೆಲಸ ಮಾಡುತ್ತಿದ್ದೆ. ನಾನು ಚೆನ್ನಾಗಿ ಕಾಣುವಂತಹ ಒಂದಷ್ಟು ಒಳ್ಳೆ ಫೋಟೋಗಳು ನನಗೆ ಅಲ್ಲಿಂದ ಸಿಕ್ತು. ಅಲ್ಲಿಂದ ನನಗೆ ಅವಕಾಶಗಳು ಬರೋದಕ್ಕೆ ಶುರುವಾಗಿತ್ತು. ನಾನು ಯಾವತ್ತೂ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಬೇಕು ಅಥವಾ ನಟಿಯಾಗಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಆದರೆ ಅವಕಾಶಗಳು ಮತ್ತೆ ಮತ್ತೆ ಬರುತ್ತಿತ್ತು. ಅವಕಾಶಗಳನ್ನು ಮಿಸ್ ಮಾಡಿಕೊಳ್ಳೋದು ಬೇಡ ಅಂತ ಲುಕ್ ಟೆಸ್ಟ್ ಕೊಟ್ಟು ಸೆಲೆಕ್ಟ್ ಆದೆ ಎಂದಿದ್ದಾರೆ Arpitha mohite. Drusti bottu ಧಾರಾವಾಹಿಗೆ ಆಯ್ಕೆ ಆಗಿದ್ದು ಹೇಗೆ ಎನ್ನುವ ಪ್ರಶ್ನೆಗೆ ಅರ್ಪಿತಾ ಅವರು, ಪ್ರೊಡಕ್ಷನ್ ಹೌಸ್ನಿಂದ ಕಾಲ್ ಬಂದಿತ್ತು. ನಾನು ಲುಕ್ ಟೆಸ್ಟ್ ಕೊಟ್ಟು ಧಾರಾವಾಹಿಗೆ ಸೆಲೆಕ್ಟ್ ಆಗಿದ್ದೆ. ಸೆಲೆಕ್ಟ್ ಆದ ನಂತರವೂ ಮತ್ತಷ್ಟು ಮೇಕಪ್ ಪ್ರಯೋಗಗಳು ಸ್ಟಾರ್ಟ್ ಮಾಡಿದ್ದರು. ಇನ್ನೇನು ನಾಳೆ ಪ್ರೋಮೋ ಶೂಟ್ ಇದೆ ಅನ್ನುವಾಗಲೂ ಮೇಕಪ್ ಟೆಸ್ಟ್ ಮಾಡಿದ್ದರು ಎಂದು ಹೇಳಿಕೊಂಡಿದ್ದಾರೆ.